ಚಿಂತಾಮಣಿ ನಗರದ ರಾಜ್ಯ ರೈತ ಸಂಘದ ನೂತನ ಸಮಿತಿಯ ಪುನರ್ರಚನೆ. ಚಿಂತಾಮಣಿ ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಟಿಕೆ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಚಿಂತಾಮಣಿ ನಗರದ ನೂತನ ಸಮಿತಿ ಪುನರ್ ರಚನೆಯನ್ನ ಚಿಂತಾಮಣಿ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಮೊನ್ನೆ ಜಿಲ್ಲಾ ತಾಲೂಕಿನಲ್ಲಿ ರಾಜ್ಯ ಮಟ್ಟದಲ್ಲಿ ರಾಜ್ಯ ಪದಾಧಿಕಾರಿಗಳ
ರೈತ ಸಂಘದ ಸಂವಿಧಾನಬದ್ಧವಾಗಿ ಚಿಂತಾಮಣಿ ತಾಲೂಕಿನ ಹೊಸ ತಾಲೂಕು ಸಮಿತಿ ರಚನೆ ಮಾಡಲಾಯಿತು. ಇನ್ನು ತಾಲೂಕಿನ ಅಧ್ಯಕ್ಷರಾಗಿ ತ್ಯಾಗರಾಜ್, ಗೌರವ ಅಧ್ಯಕ್ಷರಾಗಿ ಎನ್ ಆಂಜಿನಪ್ಪ, ಉಪಾಧ್ಯಕ್ಷರಾಗಿ ಮೊಹಮ್ಮದ್ ರಿಯಾಜ್ ಚಂದ್ರು, ಕಾರ್ಯಾಧ್ಯಕ್ಷರುಗಳಾಗಿ ಜಿಎಸ್ ಶ್ರೀರಾಮ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಗಳಾಗಿ ದೇವರಾಜ್, ಸಂಘಟನಾ ಸಂಚಾಲಕರಾಗಿ ಎಂ ರಾಜಣ್ಣ, ಎಚ್ಬಿ ಚಂದ್ರಪ್ಪ, ಶ್ರೀರಾಮಪ್ಪ, ಸಹ ಕಾರ್ಯದರ್ಶಿ ಅಂಚೆ ರಾಜಣ್ಣ, ಮಹಿಳಾ ಸಂಚಾಲಕರಾಗಿ ಶ್ಯಾಮಲಮ್ಮರವರನ್ನ ಸಂಘದ ಜಿಲ್ಲಾ ಅಧ್ಯಕ್ಷರು ಶಾಲುಗಳನ್ನು ಹಾಕಿ ನೇಮಕ ಮಾಡಿದ್ರು.
ಅಂಜನಪ್ಪನವರು ಚಪ್ಪಾಳೆ ಹೊಡೆದ್ರೆ.
ಗೌರವ ಸೂಚನೆಗಳೊಂದಿಗೆ ಚಪ್ಪಾಳೆ ಹೊಡೆಯಿರಿ.
ತ್ಯಾಗರಾಜ್ ಅವರು. ಅದೇ ರೀತಿ ಕಾರ್ಯಾಧ್ಯಕ್ಷರಾಗಿ ಜಿ ಎಸ್ ಶ್ರೀರಾಮ್ ರೆಡ್ಡಿ ಅವರು. ಪ್ರಧಾನ ಹಾಗೆ ಚಂದ್ರು ಅವರು. ಸಂಘ ಬಿ ಚಂದ್ರಪ್ಪ, ಎಂ ರಾಜಣ್ಣ, ಶ್ರೀರಾಮಪ್ಪ. ಅದೇ ರೀತಿಯಾಗಿ ಮಹಿಳಾ ಸಂಚಾಲಕರಾಗಿ ಶ್ಯಾಮಲಮ್ಮ, ಮಹಿಳಾ ಪುಣ್ಯಮ್ಮ.
ಅದೇ ಸಂದರ್ಭದಲ್ಲಿ ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಅರುಣ್ ಕುಮಾರ್, ಜಿಲ್ಲಾ ಗೌರವಾಧ್ಯಕ್ಷರಾದ ಚೆನ್ನೇಗೌಡ, ಜಿಲ್ಲಾ ಕಾರ್ಯದರ್ಶಿ ರೆಡ್ಡಪ್ಪ ಹಾಗೂ ನೂತನ ಪದಾಧಿಕಾರಿಗಳು ಹಾಜರಿದ್ದರು.